ಕಡೆ ಲಕ್ಷ್ಯ ಇಲ್ಲ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿ ಹೋರಾಟ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು ಮುಂದುವರಿಬೇಕು ಅಂತ ಅವರು ಹೋರಾಟ ಮಾಡ್ತಾ ಇದ್ದಾರೆ ದಲಿತರು ಇದರ ಮಧ್ಯದಾಗ ಹಣಿಕೆ ಹಾಕಿ ನಮಗೆ ಏನಾದ್ರು ಅವಕಾಶ ಸಿಗ್ತದೆ ಅಂತ ನೋಡ್ತಾ ಇದ್ದಾರೆ ಹೀಗಾಗಿ ಆಡಳಿತ ಸಂಪೂರ್ಣವಾಗಿ ರಾಜ್ಯದಲ್ಲಿ ಭ್ರಷ್ಟಾಚಾರ ಮಿತಿ ಅಧಿಕಾರಿಗಳಿಗೆ ಭ್ರಷ್ಟಾಚಾರ ಮಾಡಿ ಹಣ ಕೊಡುವಂತ ಒತ್ತಡ ಹಾಕಿದ್ದಕ್ಕಾಗಿ ಕೆಲವು ಅಧಿಕಾರಿಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಗುತ್ತಿಗೆದಾರರಿಗೆ ಬಿಲ್ ಕೊಟ್ಟಿಲ್ಲ ಅಂತ ಹೇಳಿ ಅರವತ್ತ್ನಾಲ್ಕು ಸಾವಿರ ಕೋಟಿ ಬಾಕಿ ದಯಾಮರಣ ಕೇಳ್ತಾ ಇದ್ದಾರೆ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ ಹಾಗೆಲ್ಲ ಬ್ಯಾಂಕ್ಗಳ ದರೋಡೆ ಆಗ್ತಾ ಇದ್ದಾವೆ ಕೊಲೆ ಸಲಿಗೆಗಳಾಗ್ತಾವ ಇದ್ದಾವೆ ಮಹಿಳೆಯರ ಮೇಲೆ ಅತ್ಯಾಚಾರ ಆಗ್ತಾ ಇದೆ ಯಾರೂ ಇಲ್ಲ ಇಲ್ಲೇ ಬೀದರ್ನಲ್ಲೇ ಬ್ಯಾಂಕ್ ದರೋಡೆ ಮಾಡಿ ಕೊಂದು ಹೋದರು ಇವತ್ತಿಗೂ ದರೋಡೆ ಮಾಡಿ ಕೊಂದಂಥವ್ರನ್ನ ಹಿಡಿದು ಜೈಲಿಗೆ ಹಾಕುವಂಥ ತಾಕತ್ತು ಈ ಅಂದರೆ ಅಧಿಕಾರದಲ್ಲಿ ಮುಂದುವರಿಯುವಂಥ ನೈತಿಕತೆಯನ್ನು ಸಿದ್ದರಾಮಯ್ಯವ್ರ ಸರ್ಕಾರ ಕಳೆದ ವರ್ಷ ಮೂರು ಲಕ್ಷ ಎಪ್ಪತ್ತು ಸಾವಿರ ಕೋಟಿ ಬಜೆಟನ್ನು ಕೊಟ್ಟಿವಂತೆ ಇದುವರೆಗೂ ಸಂಗ್ರಹ ಆಗಿರ್ತಕ್ಕಂಥ ಹಣ ಒಂದು ಲಕ್ಷ ಎಪ್ಪತ್ತೆರಡು ಸಾವಿರ ಕೋಟಿ ಹಬ್ಬ ಹಬ್ಬ ಅಂದರೆ ಮಾರ್ಚ್ ಮತ್ತು ಫೆಬ್ರವರಿ ಇನ್ನೊಂದು ಐವತ್ತು ಇಪ್ಪತ್ತೆ ಒಂದು ಲಕ್ಷ ಐವತ್ತು ಸಾವಿರ ಕೋಟಿ ಹೇಗೆ ಹೊಂದಿಸ್ತೀರಿ ಅನ್ನೋದು ಜನರ ಮುಂದೆ ಶ್ವೇತ ಪತ್ರ ಹೊರಡಿಸ್ಬೇಕು ಈ ವರ್ಷ ನಾಲ್ಕು ಲಕ್ಷ ಕೋಟಿ ಇಡ್ತೀವಿ ಅಂತೀರಿ ನಾಲ್ಕು ಲಕ್ಷ ಕೋಟಿಗೆ ಬಜೆಟ್ಗೆ ಹಣ ಎಲ್ಲಿ ತರ್ತೀರಿ ಸೋರ್ಸ್ ಏನತ್ತ ಹೇಳ್ಬೇಕು ಅದನ್ನು ಹೇಳ್ದೆ ಬರೀ ಬಂಡತನದಿಂದ ನಾವು ಬಜೆಟ್ ಮಂಡಿಸಿದ್ದೀನಿ ದೊಡ್ಡ ಬಜೆಟ್ ಮಂಡಿಸಿದ್ದೀನಿ ಎಸ್ ಸಿ ಎಸ್ ಟಿಗೆ ಅಷ್ಟು ಕೊಟ್ಟೀನಿ ಇಷ್ಟು ಕೊಟ್ಟೀನಿ ಅಂತಂದರೆ ಎಸ್ ಸಿ ಎಸ್ ಟಿಗೆ ಈ ವರ್ಷ ಟೋಟಲಿ ಖರ್ಚಾದದ್ದು ಇಪ್ಪತ್ತೆರಡು ಪರ್ಸೆಂಟ್ ನಿಗಮಗಳಿದ್ದಾವೆ ಅಂಬೇಡ್ಕರ್ ನಿಗಮ ವಾಲ್ಮೀಕಿ ನಿಗಮ ಬಂಜಾರ ನಿಗಮ ಆದಿಜಾಂಬಾವ್ ನಿಗಮ ಇಂಥ ಅನೇಕ ನಿಗಮಗಳಿದ್ದಾವೆ ಎಲ್ಲ ಕೂಡಿ ಮೂರು ಲಕ್ಷ ಮೂರು ನೂರ ಎಂಬತ್ತು ಕೋಟಿ ಕೊಡ್ತಾನೆ ಮೂರು ಲಕ್ಷ ಮೂರು ಮೂರು ನೂರ ಎಂಬತ್ತು ಕೋಟಿ ಒಳಗೆ ಅವರು ಬಿಡುಗಡೆ ಮಾಡಿದ್ದು ಕೇವಲ ಎಂಬತ್ತು ಕೋಟಿ ಬಿಡುಗಡೆ ಮಾಡಿದ ಎಲ್ಲ ಯೋಜನೆಗಳು ನಿಂತಿವೆ ಇವತ್ತು ಗಂಗಾ ಕಲ್ಯಾಣ ಇಲ್ಲ ಭೂ ಒಡೆತನ ಯೋಜನೆ ಇಲ್ಲ ನೇರ ಸಾಲ ಇಲ್ಲ ಯಾವುದೂ ಇಲ್ಲ ದಲಿತರಿಗೆ ಮಾಡಿದಷ್ಟು ಅನ್ಯಾಯ ಸಿದ್ದರಾಮಯ್ಯನವ್ರ ಸರ್ಕಾರ ಹಿಂದೆ ಯಾವ ಸರ್ಕಾರವೂ ಕೂಡ ಸಿದ್ದರಾಮಯ್ಯನವ್ರು ಮಾಡಿದಷ್ಟು ಅನ್ಯಾಯವನ್ನು ಮಾಡಿದ್ರು ಅದಕ್ಕಾಗಿ ನಾವು ಒತ್ತಾಯ ಮಾಡ್ತೀವಿ ಕೂಡಲೇ ಈ ವರ್ಷ ಏಳನೇ ತಾರೀಕಿಗೆ ಏನು ಬಜೆಟ್ ಮಂಡನೆ ಮಾಡ್ತೀವಿ ಆ ಏಳನೇ ತಾರೀಕಿನ ಬಜೆಟ್ನಲ್ಲಿ ಎಂಬತ್ತೈದು ಸಾವಿರ ಕೋಟಿ ಇಡಬೇಕು ಹಿಂದಿನ ವರ್ಷದ ಅರವತ್ತು ಸಾವಿರ ಈ ವರ್ಷದ್ದು ಸೇರಿ ಎಂಬತ್ತೈದು ಸಾವಿರ ಕೋಟಿ ಇಡಬೇಕು ಇಪ್ಪತ್ತೈದು ಸಾವಿರ ಕೋಟಿ ಹಿಂದಿನ ವರ್ಷದ ಬಾಕಿನೂ ಕೊಡಬೇಕು ಅಂತ ಒತ್ತಾಯ ಮಾಡ್ತೀನಿ ಆ ಹಣವನ್ನು ಶಿಕ್ಷಣಕ್ಕೆ ಅವ್ರಿಗೆ ಗಂಗಾ ಕಲ್ಯಾಣಕ್ಕೆ ಭೂ ಒಡೆತನಕ್ಕೆ ಉದ್ಯೋಗಕ್ಕೆ ಕೊಡಬೇಕು ಅಂತ ಒತ್ತಾಯ್ತು